ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಳಿಗ್ಗೆ 8:30ಯಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಎದ್ದಿದ್ದು ಇವಾಗಲೇ. ಸೊ ಇನ್ನು ಅಪ್ಪಿ ಕೂಡ ಇಲ್ಲಿ ಕೂತಿದ್ದಾನೆ, ದೇವ್ರು ಕೂತ್ಕೊಳ್ಳೋ ಥರ ಕೂತ್ಕೊಬಿಟ್ಟಿದ್ದಾನೆ. ಹಾಯ್ ಮಾಡಪ್ಪಿ, ಹಾಯ್ ಮಾಡು, ಹಾಯ್ ಮಾಡವಾ, ಹಾಯ್ ಮಾಡಲ್ವಾ, ಮಾತಾಡ್ಸಲ್ವಾ ನೀನು ಅವ್ರನ್ನ? ಹ್ಞೂ ಸರಿ, ಎತ್ಕೋಬೇಕಾ? ಇರು, ಬಾದಾಮಿ ಬಿತ್ತತ್ತೀನಿ. ಏನಕ್ಕೆ ಲೇಟ್ ಆಯಿತು ಎದ್ದಿದ್ದು ಅಂದರೆ, ಸೊ ನೆನ್ನೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಎದ್ದಿದ್ದು ಕೂಡ ಲೇಟ್ ಆಯಿತು. ಇನ್ನೂ ಏನೂ ಕೆಲಸ ಮಾಡಿಲ್ಲ. ಸೊ ಬೆಡ್ಶೀಟೆಲ್ಲ ಆಗಾಗೇ ಇದೆ. ಇನ್ನು ಅವ್ರು ಎದ್ದು ಕೆಲ್ಸಕ್ಕೆ ಹೋಗಿದ್ದಾರೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ ಬೆಳಿಗ್ಗೆನೇ ವೀಡಿಯೋನ ಶುರು ಮಾಡಿದ್ದೀನಿ. ಇನ್ನಿಲ್ಲಿ ಅಪ್ಪಿಗೆ ಬೆಳಗ್ಗೆ ಕೊಡೋದಕ್ಕೆ ಅಂತೇಳಿ ಪ್ರತಿನಿತ್ಯ ಒಂದಿನನೂ ಮಿಸ್ ಮಾಡಲ್ಲ. ಏನಾದರೂ ಅವನಿಗೆ ಹುಷಾರಿಲ್ಲ ಅಂದಾಗ ಮಾತ್ರ ಮಿಸ್ ಮಾಡ್ತೀನಿ ಅಷ್ಟೇ. ಇನ್ನು ಊರಿಗೆ ಹೋಗ್ಬೇಕಾದ್ರೆ ನಾನು ಡಬ್ಬಕ್ಕೆ ಹಾಕೊಂಡು ತಗೊಂಡು ಹೊರ್ಟೋಗ್ತೀನಿ. ಏನೇನೆಲ್ಲ ಕೊಡ್ತೀನಿ ಅಂತ ಅಂದರೆ, ಸೊ ಬಾದಾಮಿ ಬಿತ್ತ, ಕಡಲೆ ಬೀಜ, ಜೊತೆಗೆ ದ್ರಾಕ್ಷಿ. ಇದನ್ನು ನೈಟ್ ಹೊತ್ತೇ ಉನಿ ಹಾಕ್ಬಿಟ್ಟಿರ್ತೀನಿ. ಏನಕ್ಕಪ್ಪ ಅಂತ ಅಂದರೆ ಇದನ್ನು ತಿನ್ನಿಸೋದ್ರಿಂದ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಾದಾಮಿ ಬಿತ್ತನ ತಿನ್ನಿಸೋದ್ರಿಂದ ಬ್ರೈನು ತುಂಬ ಚುರುಕಾಗುತ್ತೆ ಅಂತೇಳಿ ನಾನು ಪ್ರತಿನಿತ್ಯ ಕೊಡ್ತೀನಿ. ಸೊ ಒಂದು ಮಂತ್ ಪಾಪುಯಿಂದನೂ ಸಹ ಕೊಡ್ತೀನಿ. ಒಂದು ಮಂತ್ ಪಾಪುಯಿಂದ ಅಂತ ಅಂದರೆ ಅವಾಗ ಬರೀ ಬಾದಾಮಿ ಬಿತ್ತ ಕೊಡ್ತಿದ್ದೆ, ಬರೀ ಒಂದೇ ಒಂದು ಕೊಡ್ತಾಯಿದ್ದೆ. ಸೊ ಅದನ್ನು ಯಾವ ರೀತಿ ತಿನ್ನಿಸ್ಬೇಕು ಅಂತ ಕೂಡ ಇವತ್ತಿನ ವೀಡಿಯೋದಲ್ಲಿ ಇರುತ್ತೆ. ವೀಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಬಾಪಿ ಬಾ, ಬೇಗ ಬಾ, ಬಾ, ಬರ್ಬೇಕಿವಾಗ ಬೇಗ. ಸೊ ಬಾದಾಮಿ ಬಿತ್ತನ ರಾತ್ರಿ ಹೊತ್ತೇ ನೆನೆ ಹಾಕಿರ್ತೀವಲ್ಲ, ಬೆಳಿಗ್ಗೆ ಹೊತ್ತು ಎದ್ದು ಈ ರೀತಿ ಸಿಪ್ಪೆನ ತೆಗೆದು ಖಾಲಿ ಹೊಟ್ಟೆಗೆ ಕೊಡಬೇಕು. ಅಂದರೆ ಅವನು ಯಾವಾಗ ಎದ್ದೇಳ್ತಾನೆ ಆವಾಗಲೇ ಕೊಡಬೇಕು ಖಾಲಿ ಹೊಟ್ಟೆಗೆ. ಸೊ ಅದಾದಮೇಲೆ ನೀವು ಬಿಸ್ಕೆಟು, ಹಾಲು ಏನಾದರೂ ಕೊಡ್ಬೋದು. ಅದನ್ನೆಲ್ಲ ಕೊಡೋಕ್ಕಿಂತ ಮುಂಚೆನೇ ಬಾದಾಮಿ ಬಿತ್ತನ ಕೊಡಬೇಕು. ಏನಾದರೂ ಮರ್ತ್ಕೊಂಡು ಹಾಲೇನಾದರೂ ಕೊಟ್ಬಿಟ್ರೆ ಆಮೇಲೂ ಕೂಡ ಕೊಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಬ್ರೈನು ತುಂಬ ಚುರುಕಾಗಿರುತ್ತೆ, ಮತ್ತು ನಾವೇನೇ ಹೇಳ್ಕೊಟ್ರು ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ಬಾದಾಮಿ ಬಿತ್ತನ ಕೊಡ್ತಾ ಇರೋದು. ನೋಡಿ, ಈ ರೀತಿ ಸಿಪ್ಪೆನ ತೆಗೆದು ಖಾಲಿ ಹೊಟ್ಟೆಗೆ ಕೊಡಬೇಕು.
మమ్మీ కాలు వస్తుంది, కాలు వచ్చింది ఏమోదో.
ಹಾಂ, ಏನಪ್ಪ? ಸೊ ಇನ್ನು ಈ ದ್ರಾಕ್ಷಿ ಮತ್ತು ಕಡಲೆ ಬೀಜನ ಏನಕ್ಕೆ ಕೊಡ್ತೀವಿ ಅಂತ ಅಂದರೆ, ಹೆಲ್ತು ಚೆನ್ನಾಗಿರಲಿ ಅಂತ ಹೇಳಿ ಕೊಡೋದು. ಸೊ ತುಂಬ ಜಾಸ್ತಿ ಅಲ್ಲ, ಒಂದು 4, ಇದೊಂದು 4, ಇದೊಂದು 4, ಇದ್ರ ಜೊತೆಗೆ ಗೋಡಂಬಿ ಕೊಡ್ತೀನಿ ಅಂದರೂ ಕೊಡ್ಬೋದು. ಸೊ ನಾನು ಗೋಡಂಬಿ ಖಾಲಿಯಾಗಿದೆ ಮನೇಲಿ, ಅದಕ್ಕೆ ಗೋಡಂಬಿ ಹಾಕಿಲ್ಲ ನೆನ್ನೆ, ಅದನ್ನು ತರಿಸ್ಬೇಕು. ಇವಾಗ ಸದ್ಯಕ್ಕೆ ಏನಿದೆ ಅದನ್ನೇ ಕೊಡ್ತಾ ಇದ್ದೀನಿ.
Noah.
So ಮಕ್ಳಿಗೆ ಅಲ್ಲಿ ಬಂದಮೇಲೆ ಈ ರೀತಿ ಕೊಡ್ಬೋದು. ಹಲ್ಲಿಲ್ಲ ಅನ್ನೋ ಮಕ್ಳಿಗೆ ಯಾವ ರೀತಿ ಕೊಡಬೇಕು ಅಂತ ಕೂಡ ಇವತ್ತು ವಿಡಿಯೋದಲ್ಲಿ ಇರುತ್ತೆ. ಏನಪ್ಪ ಅದು ಒಂದಿರಲಿ ಇರು, ಒಂದು ಅವ್ರಿಗೆ ವಿಡಿಯೋ ಮಾಡಿ ತೋರಿಸ್ಬೇಕು, ಒಂದಿರಲಿ ಇರು. ಇದು ತಿನ್ನು ಚೆನ್ನಾಗಿರ್ತದೆ, ಕೊಡ್ತೀನಿ ಅದನ್ನವೇ. ಎಲ್ಲ ಈ ಕಡೆ ತಿರ್ಕೊಂಡು ಫೋಟೋ ಇಲ್ಲಿ ತಗೊಂಡು ತಿನ್ನು, ನಾನು ಅವ್ರಿಗೆ ಇನ್ನೊಂದು ವೀಡಿಯೋ ತೋರಿಸ್ತೀನಿ. ಸೊ ಈ ರೀತಿ ಅಲ್ಲಿರೋ ಮಕ್ಳಿಗೆ ಈ ರೀತಿ ಕೊಡ್ಬೋದು. ಹಲ್ಲಿಲ್ಲ ಅನ್ನೋ ಮಕ್ಳಿಗೆ ಅಂದರೆ ಒಂದೊಂದು ಮಕ್ಳಿಗೆ ಬಿಡಿಲಿ ಪಾಪ 9 ತಿಂಗಳಾದರೂ ಹಲ್ಲು ಬರೋದಿಲ್ಲ. ಸೊ ಅಂಥ ಮಕ್ಳಿಗೆ ಯಾವ ರೀತಿ ಕೊಡಬೇಕು ಅಂದರೆ ಸೇಮ್ ಇದೇ ರೀತಿ ನೈಟ್ ಹೊತ್ತು ಒಂದೊಂದು ಬಾದಾಮಿ ಬಿತ್ತನ್ನು ನೆನೆ ಹಾಕಬೇಕು. ಅದನ್ನು ಬೆಳಗ್ಗೆ ಹೊತ್ತು ಎದ್ದು ಖಾಲಿ ಹೊಟ್ಟೆಗೆ ಮಕ್ಕಳು ಎಷ್ಟು ಗಂಟೆಗೆ ಎದ್ದೇಳ್ತಾರೆ, 5 ಗಂಟೆ ರಾತ್ರಿಗೆ ಎದ್ದೇಳ್ತಾರೋ 5:30ಗೆ ಎದ್ದೇಳ್ತಾರೋ, ಅವರು ಎದ್ದ ತಕ್ಷಣ ಸೊ ಖಾಲಿ ಹೊಟ್ಟೆಗೆ ನೋಡಿ ಹಾಲು ಕುಡ್ಸೋಕ್ಕಿಂತ ಮುಂಚೆ ಈ ರೀತಿ ಬಾದಾಮಿ ಬಿತ್ತನ್ನು ತಗೊಂಡು ಅದರ ಸಿಪ್ಪೆ ಎಲ್ಲ ತೆಗಿಬೇಕು. ಅದಾದಮೇಲೆ ಈ ರೀತಿ ಒಂದು ಕಲ್ಲು, ಬೆನ್ನುಜ್ಜ ಕಲ್ಲಾದರೂ ಆಗುತ್ತೆ, ಇಲ್ಲಾಂದರೆ ಯಾವ್ದಾದ್ರು ಕಲ್ಲಾಗುತ್ತೆ, ಒಂದು ಕಲ್ಲು ಅಂತ ಮಕ್ಕಳಿಗೆ ಸಪ್ರೇಟ್ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇದನ್ನು ಇದಕ್ಕೆ ಈ ರೀತಿ ತೇಯಬೇಕು ನೋಡಿ. ಏನಕ್ಕಂದರೆ 1 ತಿಂಗಳು ಮಕ್ಕಳಿಂದ ಅಲ್ವಾ ತಿನ್ನಿಸೋದು, ಸೊ 1 ಮಂತ್ ಬೇಬಿಯಿಂದ ತಿನ್ನಿಸ್ತೀವಲ್ಲ, ಸೊ ಹಂಗೆ ಕೊಟ್ಟರೆ ತಿನ್ನೋಕ್ಕಾಗಲ್ಲ ಅವ್ರಿಗೆ, ಅದಕ್ಕೆ ಈ ರೀತಿ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸಣ್ಣಕ್ಕೆ ಬರ್ತಿದೆ ಅಂತ. ಸೊ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಮಕ್ಕಳಿಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ದಪ್ಪ ಆಗಲಿ ಅಂತೇಳಿ ತುಪ್ಪನ ಊಡ್ತಾರೆ, ಅಂದರೆ ತುಪ್ಪನ ಹಾಕ್ತಾರೆ ಬಾಯಿಗೆ. ಅದ್ರ ಬದಲು ಈ ರೀತಿ ಮಾಡಿ, ಬಿಡು ಪಾಪು, ಬಿಡಪ್ಪ, ಬಿಡಿಲಿ ಬಿಡು, ಹೋಗಲ್ಲಿಗೆ ಹೋಗು. ಸೊ ಈ ರೀತಿ ಮಾಡಬೇಕು. ಈ ರೀತಿ ಎಷ್ಟು ಆಗುತ್ತೋ ಅಷ್ಟು ತೇಯಬೇಕು, ಏನಕ್ಕಂದ್ರೆ ಅದು ಮುರಿದೋಗ್ಬಿಡುತ್ತೆ, ಈ ರೀತಿ ಪೀಸ್ ಆಗುತ್ತೆ.
ಸೊ ತುಂಬ ಜಾಸ್ತಿ ತಿನ್ಸೋಕ್ಕೆ ಹೋಗ್ಬೇಡಿ. 1 ಮಂತ್ ಮಕ್ಕಳಿಗೆ ಒಂದು 6 ತಿಂಗಳ ತನಕ ಒಂದೇ ಸಾಕು. ಅದಾದಮೇಲೆ 2, 3 ಈ ರೀತಿ ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ತುಪ್ಪನ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಅದು ಮಕ್ಕಳು ಬಾಯೊಳಗಡೆ ಹಾಕಿ. ಸೊ ಮಕ್ಕಳು ಬ್ರೈನು ಏನಪ್ಪ, ಹಾಂ, ಸೊ ಮಕ್ಕಳು ಬ್ರೈನು ತುಂಬ ಚುರುಕಾಗಿರುತ್ತೆ. ಅದು ತಿನ್ಕೊಬಿಡು ಕಡಲೆ ಬೀಜ. ಸೊ ಇದಕ್ಕೆ ನೀರು ಏನೂ ಹಾಕಕ್ಕೆ ಹೋಗ್ಬಾರ್ದು. ನಡಿಯಪ್ಪ ಬಂದೆ ಆಚೆಗೆ, ಸ್ಲಿಪ್ಪರ್ ಹಾಕೋ ನೋಡಿ ಬಂದೆ. ಸೊ ಹಂಗೆ ತಿನ್ನಿಸ್ಬೇಕು. ಇದ್ರ ಜೊತೆಗೆ ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿ. ಎಲ್ಗೈತದೆ? ಎಲ್ಲಿಗೆ? ಧ್ರುವಿಕಾ ಮನೆಗೆ. ಸ್ಲಿಪ್ಪರ್ ಹಾಕೊಂಡು ಹೋಗು. ಇವನು ಯಾವಾಗಲೂ ಹೀಗೆ ನಾನು ಬಾದಾಮಿ ಬಿತ್ತೆಲ್ಲ ಕೊಡ್ತೀನಲ್ಲ, ಅದನ್ನು ತಿನ್ಕೊಂಡು ಆಟ ಆಡೋಕೆ ಹೊರ್ಟೋಗ್ತಾನೆ. ಅವನು ಆ ಕಡೆ ಸೈಡ್ ಹೋದ್ಮೇಲೆ ನಾನಿಲ್ಲಿ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋತೀನಿ. ಅಂದರೆ ಅವನು ಬಿಸ್ಕೆಟ್ ಜಾಸ್ತಿ ತಿನ್ನಲ್ಲ, ಏನಕ್ಕಂದರೆ ಬಾದಾಮಿ ಬಿತ್ತ ಇದನ್ನೆಲ್ಲ ತಿಂದಿರ್ತಾನಲ್ಲ. ಎಲ್ಲ ಕೆಲವೊಂದು ಟೈಮು ನಾನು ಹೇಳಿದ್ನೆಲ್ಲ ಹುಷಾರಿಲ್ಲ ಅಂತ ಅಂದಾಗ ಬಿಸ್ಕೆಟ್ ತಿಂತಾನೆ, ಬಾದಾಮಿ ಬಿತ್ತ ಕೊಡಲ್ಲ. ಹಾಗೆ ಬಾದಾಮಿ ಬಿತ್ತ ತಿಂದಾಗ ಕೆಲವೊಂದು ಟೈಮಲ್ಲಿ ಮಾತ್ರ ಬಿಸ್ಕೆಟ್ ಕೇಳ್ತಾನೆ ಅಷ್ಟೇ. ಬಿಡು ಬಾಗ್ಲು ಬಿಡು, ಹುಷಾರು. ಹಾಂ, ನೋಡ್ಕೊಂಡು ಹೋಗು, ಅಲ್ಲಿ ಬೈಕ್ಗಳು ಬರ್ತವೆ ಅಂತ. ಸ್ಲಿಪ್ಪರ್ ಹಾಕ್ಕೊಂಡು ಹೋಗು. ಹಾಕೋ ಸ್ಲಿಪ್ಪರ್ ನೋಡು ಹೆಂಗಾಗತ್ತದೆ. ಹಂಗಲ್ಲ, ರೈಟ್. ಓಯ್ ಬಾಯ್ಲಿ, ಅದೇನಾರಾಗಲಿ ಬಾಯ್ಲಿ, ಸ್ಲಿಪ್ಪರ್ ಹಾಕೋ, ಸ್ಲಿಪ್ಪರ್ ಹಾಕೋ. ಹ್ಞೂ ಬಾಯ್. ಹುಷಾರು, ನಿಧಾನಕ್ಕೆ ನೋಡ್ಕೋಗು, ಅಲ್ಲಿ ರೋಡ್ ಕ್ರಾಸ್ ಮಾಡು. ಏನಪ್ಪ? ಏ ಏನಿಲ್ಲ, ಅಲ್ಲೋಡ ಆಚೆಲೆ ಅವಳೆ ಧ್ರುವಿಕ ಪಾಪ. ನಾನು ಕೆಲಸ ಮಾಡ್ತೀನಿ ಬಾಯ್, ಕೆಲಸ ಮಾಡ್ತೀನಿ ಬಾಯ್. ಹಾಂ, ಸೊ ಇವಾಗ ಮನೆ ಕಸ ಎಲ್ಲ ತೊಳೆದ್ಬಿಟ್ಟು ಪಾತ್ರೆ ಐತೆ, ಅದನ್ನೆಲ್ಲ ತೊಳೆದ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಅಪ್ಪಿನೂ ಇಲ್ಲಿ ಇವಾಗ ಆಟ ಆಡ್ತಾ ಇದ್ದಾನೆ.
ಮಮ್ಮಿ,
ಹಾಂ, ಏನಪ್ಪ?
ಏನ್ ಮಾಡ್ತಾ ಮಮ್ಮಿ ಆಗ್ತದೆ.
ಬಂದೇ ಇರು. ಸೊ ಆಲ್ರೆಡಿ ಫ್ರೆಂಡ್ ಮನೆಗೆ ಹೋಗಿದ್ದ. ಒಂದೊಂದು ಸಲ ಏನು ಮಾಡಿಬಿಡ್ತಾನೆ ಅಂದರೆ ಬೇಗ ಬರ್ತಾನೆ, ಇನ್ನು ಕೆಲವೊಂದು ಸಲ ಏನು ಮಾಡ್ತಾನೆ ಅಂತ ಅಂದರೆ ಅವ್ನಿಗೆ ಬರಬೇಕು ಅನ್ಸಿದ್ರೆ ಬಂದ್ಬಿಡ್ತಾನೆ. ಇನ್ನು ನೆನ್ನೆ ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಅವಾಗ ಏನು ಮಾಡ್ದ ಅಂತ ಅಂದರೆ ನೈಟ್ 7 ಗಂಟೆಗೆ ಬಂದ. ನನಗೆ ಹುಷಾರಿಲ್ಲ ಅಂದಿದ್ದಕ್ಕೆ 7 ಗಂಟೆಗೆ ಬಂದ. ನಾನೇನಾದರೂ ಚೆನ್ನಾಗಿದ್ದಿದ್ರೆ ನಾನು ಹೋಗಿ 6 ಗಂಟೆಗೆ ಕರ್ಕೊಂಡು ಬಂದುಬಿಡ್ತಾಯಿದ್ದೆ. ಇವತ್ತೇನಕ್ಕೋ ಗೊತ್ತಿಲ್ಲ ಬೇಗ ಬಂದ್ಬಿಟ್ಟಿದ್ದಾನೆ. ಸೊ ಟೈಮ್ ಬಂದು ಇವಾಗ 9:45. ಮನೆ ಕೆಲಸ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದೆ, ಮನೆ ಕೆಲಸ ಎಲ್ಲನೂ ತೊಳೆದಾಯಿತು. ಸೊ ಇವಾಗ ಅಪ್ಪಿನ ರೆಡಿ ಮಾಡಬೇಕು, ಏನಕ್ಕಂದರೆ ಅವನನ್ನು ಅಂಗನವಾಡಿ ಕಳಿಸ್ಬೇಕು. ಅವನಿಗಿವಾಗ ತಿಂಡಿ ಮಾಡಿಸಿ ಅಂಗನವಾಡಿ ಕಳಿಸ್ಬೇಕು.
ಮಾಡಿದೀಯಾ ಪಾಠ?
ಏನಪ್ಪ? ಇಲ್ಲ, ತಿಳಿ ಸಾರು ಅನ್ನ.
ಯಾಕೆ?
ಯಾಕೆ?
ಮೊನ್ನೆ ಇನ್ನು ಯಾವತ್ತು ಪಾಠ ಮಾಡಲ್ಲವಾ?
ಮಾಡ್ತೀನಿ.
ಯಾವ್ದ?
ಹಾಂ,
ಯಾವತ್ತು ಮುಟ್ತೀಯ ನೀನು?
ನಾಳೆ ಮಾಡ್ತೀನಿ.
ನಾಳೆ ದಿನ ನಾಳೆಕಿನ್ನ ಹತ್ತಿದ ನಾಳೆಗೆ ಅಂತೀಯಮ್ಮ.
ಹಾಂ ಅಪ್ಪ, ಇವತ್ತು ನಂಗೆ ನಿಂಗೂ ಗೊತ್ತು ತಾನೆ ನನಗೆ ನೆನ್ನೆ ಹುಷಾರಿರಲಿಲ್ಲ ಅಂತ.
ಹ್ಞೂ ಹ್ಞೂ
ಹಾಂ ಹ್ಞೂ, ಅಮ್ಮ ಚೆನ್ನಾಗಿದ್ದಿದ್ರೆ ಮಾಡ್ತಾಯಿದ್ಲಲ್ವಾ?
ಹ್ಞೂ
ಹಾಂ, ಮತ್ತೆ ನಾಳೆ ಮಾಡಿಕೊಡ್ತೀನಿ. ಇವತ್ತೊಂದಿನ ತಿಳಿ ಸಾರಲ್ಲಿ ತಿನ್ಕೊಂಡೋಗು.
ಹ್ಞೂ ಬಾಯ್.
ಹಾಂ ಹಾಂ, ಇವತ್ತು ಒಂದಿನ
ಹಾಂ, ನಾಳೆಗೆ ಹ್ಞೂ ಹ್ಞೂ ಫೋನ್ ಮತ್ತೆ ನಾನು
ಬಾತ್ ಮಾಡಿಕೊಡ್ತೀನಿ. ಹಾಂ ಅಪ್ಪಿ ತಿಳ್ಕೊ. ಸೊ ಇವತ್ತು ತಿಂಡಿಗೆ ಏನೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ನೈಟು ತಿಳಿ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಅನ್ನ ಮಾಡಿದೆ. ತಗೋ ಅಪ್ಪಿ. ಇನ್ನು ಇವಾಗ ಇವನಿಗೆ ಊಟ ತಿನ್ನಿಸ್ಬಿಟ್ಟು ಅಂಗನವಾಡಿಗೆ ಕಳಿಸ್ಬೇಕು. ಸೊ ಅವನ್ನ ಅಂಗನವಾಡಿ ಕಳಿಸ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಏನಕ್ಕೆ ಅಂತ ಅಂದರೆ, ಅದೇ ಆವಾಗಲೇ ಒಂದು ಸಲ ಹೇಳಿದ್ನಲ್ಲ ಹಳೆ ವಿಡಿಯೋದಲ್ಲಿ ಅಲರ್ಜಿ ಆಗ್ತಿದೆ ಅಂತ, ಅದು ಏನಕ್ಕೂ ಕಮ್ಮಿನೇ ಆಗಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಅದು ನಾಗರ ಅಂತ, ಇನ್ನು ಕೆಲವೊಬ್ರು ಹೇಳ್ತಾರೆ ಅಲರ್ಜಿ ಅಂತ. ಸೊ ತೋರಿಸ್ತೀನಿ ರೀ. ನೀವು ಇವಾಗ ನೋಡ್ತಾ ಇರ್ಬೋದು ನನ್ನ ಕೈ ಯಾವ ರೀತಿ ಆಗಿದೆ ಅಂತ. ಸೊ ಮೈಲೆಲ್ಲ ಇದೇ ರೀತಿ ಆಗಿದೆ, ಫೇಸಲ್ಲಿ, ಕೈಯಲ್ಲಿ, ಕಾಲಲ್ಲೆಲ್ಲ. ಸೊ ಇದು ಏನು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ತುಂಬ ಕಡ್ತ ಬಂದ್ಬಿಡುತ್ತೆ ಒಂದೊಂದು ಸಲ. ಎಷ್ಟು ಕಡ್ತ ಬರುತ್ತೆ ಅಂತ ಅಂದರೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಈ ರೀತಿ ಆಗಿದೆ. ಇದು ಏನು ಅನ್ನೋದು ನನಗಂತೂ ಗೊತ್ತಾಗ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿದಾಗ ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಇವತ್ತು ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಬ್ಲಡ್ ಚೆಕಪ್ ಕೂಡ ಮಾಡಿಸಿದೆ, ಸ್ಕಿನ್ ಡಾಕ್ಟ್ರಿಗೂ ತೋರಿಸಿದೆ, ಏನಕ್ಕೂ ಕಮ್ಮಿ ಆಗಿಲ್ಲ. ಬ್ಲಡ್ ಚೆಕಪ್ಪಲ್ಲಿ ಇನ್ನೂ 2 ಇದೆಯಂತೆ, ಅದನ್ನು ಮಾಡಿಸೋದ ಅಂತೇಳಿ ಹೋಗ್ತಾ ಇದ್ದೀನಿ.
ಬುಟ್ಬುಡ್ಬೇಕು, ಬುಟ್ಬುಡ್ ಬೇಡ, ಬುಟ್ಬುಡು.
ತಗೋ ಪಾಪು.
ಹ್ಞೂ
ಸೊ ಇದನ್ನೆಲ್ಲ ನೋಡಿದಾಗ ಕೆಲವೊಂದು ಸಲ ನಮ್ಗೆ ಅನಿಸ್ಬಿಡುತ್ತೆ, ಅಯ್ಯೋ ಯಾಕಪ್ಪ ಬೇಕು ಈ ಜೀವನ ಅಂತ. ಸೊ ಇದೆಲ್ಲ ನೆನೆಸ್ಕೊಂಡಾಗ ಒಂದೊಂದು ಸಲ ಅಳುನೇ ಬಂದ್ಬಿಡುತ್ತೆ. ಅದಕ್ಕೆ ನಾನು ಫೇಸ್ ತೋರಿಸ್ಕೊಂಡು ಇವತ್ತು ವೀಡಿಯೋ ಮಾಡ್ತಾಯಿಲ್ಲ. ಏನಕ್ಕಂದರೆ ಇದನ್ನೆಲ್ಲ ಮಾತಾಡುವಾಗ ಇದನ್ನೆಲ್ಲ ನೆನೆಸ್ಕೊಂಡಾಗ ಅಳು ಬಂದ್ಬಿಡುತ್ತೆ. ಆ ಥರ ಎಲ್ಲ ವೀಡಿಯೋ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಮುಖ ತೋರಿಸ್ದೆ ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಜೀವನ ನಾವು ಅಂದ್ಕೊಂಡಂಗೆ ಇರಲ್ಲ ಅಲ್ವಾ ಗಾಯ್ಸ್? ಸೊ ನಾವು ಅಂದ್ಕೊಳ್ಳೋದೇ ಒಂದು, ನಮ್ಮ ಜೀವನದಲ್ಲಿ ಆಗೋದೇ ಇನ್ನೊಂದು. ಇವಾಗ ಇವನಿಗೆ ತಿಂಡಿ ಅಂದರೆ ಊಟ ಮಾಡಿಸ್ಬಿಟ್ಟು ನಾನು ರೆಡಿ ಆಗಬೇಕು. ಏನಕ್ಕಂದರೆ 10 ಗಂಟೆಗೆ ಬರ್ತೀನಿ ರೆಡಿಯಾಗು ಅಂತ ಹೇಳಿದರು. ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಸೊ ಎದ್ದಿದ್ದು ಲೇಟ್ ಆದರೂ ಕೆಲಸ ಸ್ವಲ್ಪ ಫಾಸ್ಟಾಗಿ ಮಾಡ್ತೀನಲ್ಲ, ಕೆಲಸ ಎಲ್ಲ ಮುಗೀತು. ಇವಾಗ ಇವನಿಗೆ ಊಟ ಮಾಡಿಸ್ಬಿಟ್ಟು ಅಂಗನವಾಡಿ ಕಳಿಸ್ಬಿಟ್ಟು ನಾನು ರೆಡಿ ಆಗ್ತೀನಿ. ಸೊ ಹಾಸ್ಪಿಟ್ಲಿಗೆ ಹೋಗಿ ನೋಡೋಣ, ನಮಗೆ ಗೊತ್ತಿರೋ ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ಹೇಳಿದ್ದಾರೆ. ಸೊ ಏನಾಗುತ್ತೋ ಗೊತ್ತಿಲ್ಲ. ಅದು ಹಾಸ್ಪಿಟ್ಲಲ್ಲಿ ಏನಾಯಿತು ಅಂತ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ.
ಆಮೇಲೆ
ಏನಕ್ಕಂದರೆ ಹಾಸ್ಪಿಟ್ಲಲ್ಲೆಲ್ಲ ಇವಾಗ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ.
ಇಲ್ಲ, ಬೇಡ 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 ಇಲ್ಲ.
ಅದಕ್ಕೆ ಇವಾಗ ಇವನಿಗೆ ಊಟ ಮಾಡಿಸಿ ನಾನು ಬೇಗ ರೆಡಿ ಆಗಿಬಿಡ್ತೀನಿ. ಆಲ್ರೆಡಿ ಟೈಮು 10 ಗಂಟೆ ಆಯಿತು. ಸೊ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. So thank you.
Very much.
ಏನಪ್ಪ?
Very much.
ಹ್ಞೂ ತಗೋ
Very much.
ಬಾ ಹತ್ರಕ್ಕೆ ತಗೊಂಡು ಕುಡಿ.
ಆಮೇಲೆ ನೀರು.
ಇಲ್ಲಿ ನೀರಿಲ್ಲೇ ಇಟ್ಟಿಲ್ವ ನಾನು?